Welcome to Engineer Raj YouTube channel. ಇವಾಗಲೇ ನಾವು ಸಂವಿಧಾನ, ಭಾರತ ಸಂವಿಧಾನದ ಬಗ್ಗೆ ಟೋಟಲ್ ಎಲ್ಲಿ ಮಟ್ಟ ಬಂದೀವಿ, 14 ಕ್ಲಾಸ್ ಕಂಪ್ಲೀಟ್ ಮಾಡಿ ಇವತ್ತ 15ನೇ ಕ್ಲಾಸಿಗೆ ಇದ್ವಿ. ಈ 14 ಕ್ಲಾಸ್ಗಳಲ್ಲಿ ನಾವೇನು ನೋಡಿದೀವಪ್ಪ ಅಂದ್ರೆ, ಭಾಗ 1 ದೇಶದ ಹೆಸರು ಮತ್ತು ಭೂಪ್ರದೇಶಗಳು, ವಿಧಿ 1ರಿಂದ 4. ಭಾಗ 2 ಪೌರತ್ವದ ಬಗ್ಗೆ ನೋಡಿವಿ, ಅಲ್ಲೇ ವಿಧಿ 5ರಿಂದ ವಿಧಿ 11ರ ಮಟ್ಟಿಗೆ. ಮತ್ತು ಭಾಗ 3 ಮೂಲಭೂತ ಹಕ್ಕುಗಳು, ಮೂಲಭೂತ ಹಕ್ಕುಗಳು 12ರಿಂದ 35. ಇನ್ನು ಭಾಗ 4ರಲ್ಲಿ ನೋಡಿವಿ ರಾಜ್ಯ ನಿರ್ದೇಶಕ ತತ್ವಗಳು. ರಾಜ್ಯ ನಿರ್ದೇಶಕ ತತ್ವಗಳು ವಿಧಿ ಎಷ್ಟರಿಂದ ಎಷ್ಟು ಮಟ್ಟ ಬರ್ತಾವ? 36, ಆರ್ಟಿಕಲ್ ನಂಬರ್ 36 to 51 ರಾಜ್ಯ ನಿರ್ದೇಶಕ ತತ್ವಗಳು ಬರ್ತಾವು. ಇನ್ನು ಭಾಗ 4ನ್ನ ಡಿವೈಡ್ ಮಾಡ್ಯಾರ. ಭಾಗ 4A ಅಥವಾ ಅ ಅಂತೀವಿ ನಾವು. ಅದರೊಳಗ ಮೂಲಭೂತ ಕರ್ತವ್ಯಗಳ ಬಗ್ಗೆ ನಾವು ಇವಾಗ ಆಗಲೇ ಮಾತಾಡೀವಿ. ಇವಾಗ ಏನಪ್ಪಾ ಅಂತಂದ್ರೆ ಅದ್ರ ಬಗ್ಗೆ ಪ್ರಶ್ನೋತ್ತರ ಮಾಲಿಕೆ ತೊಗೊಂಡು ಬಂದೀನಿ. ಈಗ 14 ಕ್ಲಾಸ್ಗಳಲ್ಲಿ ಏನು ಹೇಳೀನಿ ಅದನ್ನು ತೊಗೊಂಡು ಬಂದೀನಿ. ಬಟ್ ಈ ಪ್ರಶ್ನೋತ್ತರಗಳನ್ನು ನೀವು ಮಾಡಬೇಕು ಅಂತಂದ್ರೆ ಆ 14 ಕ್ಲಾಸ್ಗಳನ್ನು ನೋಡಿದಾಗ ನಿಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಒಂದು ತಿಳ್ಕೊರಿ, ಯಶಸ್ವಿಗೆ ಯಾವತ್ತೂ ಶಾರ್ಟ್ಕಟ್ಸ್ ಇಲ್ಲ. ಯಶಸ್ವಿಗೆ ಯಾವತ್ತೂ ಶಾರ್ಟ್ಕಟ್ಸ್ ಇಲ್ಲ. ಕೆಲವು ಬಾರಿ ಕೆಲವೊಂದು ಜನಗಳು ಶಾರ್ಟ್ಕಟ್ ಅಂತ ಯಶಸ್ಸು ಆದರೂ ಕೂಡ ಆ ಯಶಸ್ಸು ಜಾಸ್ತಿ ದಿನ ಅವ್ರ ಜೊತೆ ಇರಂಗಿಲ್ಲ. ಹಾಗಾಗಿ ಶ್ರಮ ಮತ್ತು ಪರಿಶ್ರಮ ಜೊತೆ ಆಗಬೇಕು, ಡೆಡಿಕೇಶನ್ ಲೆವೆಲ್ ಹೈ ಇರಬೇಕು. ಆವಾಗಲೇ ನಮಗೆ ಮನಸ್ಸಿಗೆ ತೃಪ್ತಿ ನೀಡುವ ಯಶಸ್ಸು ಜೀವನದಲ್ಲಿ ಸಿಗುತ್ತೆ. ಅದು ಯಾವುದೇ ಕಾರ್ಯ ಆಗಿರಲಿ, ಯಾವುದೇ ವಿಚಾರಗಳಾಗಿರಲಿ. ನೀವು ಮಾಡ್ತಿರುವುದು ಇವಾಗ ಸರ್ಕಾರಿ ನೌಕರಿ ಬಗ್ಗೆ ಓದು, ಓಕೆ. ಹಾಗಾಗಿ ಇದು ಇವಕ್ಕೇನಂತಾರ, ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳುವ ವಿಧಾನಗಳು. ಈಗ top 50, top 100, top 20, top 10 questions ಅಂತ ನಾವು ಸಂವಿಧಾನದಲ್ಲಿ ಯಾವುದೇ ಸಬ್ಜೆಕ್ಟ್ ಬಗ್ಗೆ ತೆಗೆದ್ರೂ ಕೂಡ ಅವು ಏನಂದ್ರೆ ನೀವು ಇಲ್ಲಿವರೆಗೆ ಕ್ರಮಿಸಿರುವ ದೂರಗಳು, ದೂರ ನಡೆದು ಬಂದ ದಾರಿ, ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳೋದು. ಯಶಸ್ವಿಗೆ ನಿಮ್ಗೆ ಹೇಳಿದ್ದೀನಿ ಓದುವ ಮಂತ್ರ ಅಂತ, 21ರ ಮಂತ್ರ ಅಂತ ಹೇಳಿದ್ದೀನಿ. ಅದನ್ನು ಒಂದ್ಸಲ ನೋಡ್ಕೊರಿ. ನೀವಾಗ 14 ದಿನ ನೀವು ಕಂಟಿನ್ಯೂ ವರ್ಕ್ ಮಾಡಿರಿ ಅಂತ ನಾನು ತಿಳ್ಕೊಂಡಿನಿ. ಆ 14 ದಿನಗಳಲ್ಲಿ ಓದಿರೋದನ್ನು ನೀವು ಇವಾಗ ಚಾಲೆಂಜ್ ಆಗಿ ಏನು ಮಾಡಬೇಕು, ಪರೀಕ್ಷೆ ಮಾಡ್ಕೋಬೇಕು. ಈ ಪರೀಕ್ಷೆಯಲ್ಲಿ ನಿಮ್ಗೆ ನಾ ಹೇಳಿದ್ದು ಅಥವಾ ನೀವು ಕೇಳಿದ್ದು ಅಥವಾ ನೀವು ನೋಟ್ಸ್ ಮಾಡಿದ್ದು ಮನನ ಆಗಿ ನೆನಪಾಗಿ ಬರ್ತಿದ್ರ, ಆನ್ಸರ್ ಗೊತ್ತಾಗ್ತಾ ಇದ್ರೆ You are one step near to success, one step near to success. ಹಾಗಾಗಿ ಈ ಪ್ರಶ್ನೋತ್ತರ ಮಾಲಿಕೆ ಇವತ್ತು ನೋಡೋಣ. ಎಲ್ಲರೂ ಇದನ್ನ ಪಾಯಿಂಟನ್ನು ನೋಟ್ ಮಾಡ್ಕೊಂಡು ಇಟ್ಕೊಂಡಿರಿ. ಓಕೆ, ಸ್ಟಾರ್ಟ್ ಮಾಡೋಣ. ಭಾರತ ಸಂವಿಧಾನದ ಪ್ರಶ್ನೋತ್ತರ ಮಾಲಿಕೆ ಅಂತೇಳಿ ತೆಗೆದುಕೊಂಡು ಬಂದೀನಿ. ಈ ಸೆಷನ್ ವೆರಿ ಇಂಪಾರ್ಟೆಂಟ್, ಯಾಕಂದ್ರೆ ವಿಧಿ 1ರಿಂದ 51A ವರೆಗೆ ಇರುವಂಥ ಕ್ವಶನ್ಗಳು ಒಂದು ಅಥವಾ ಎರಡು ಕ್ವಶನ್ ಕಂಪಲ್ಸರಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಬರ್ತಾವೆ. ಈ ಪ್ರಶ್ನೆಗಳು <coughs> ವೆರಿ ಇಂಪಾರ್ಟೆಂಟ್. ಓಕೆ, ಮೊದಲನೇ ಪ್ರಶ್ನೆ, ಫಜಲ್ ಅಲಿ ಆಯೋಗ ಯಾವಾಗ ಜಾರಿಗೆ ಬಂದಿತ್ತು? ಫಜಲ್ ಅಲಿ ಆಯೋಗ ಯಾವಾಗ ಜಾರಿಗೆ ಬಂದಿತ್ತು? ಯಾರಿಗಾದ್ರೂ ಗೊತ್ತಾ? ನಿಮ್ಗೆ ಗೊತ್ತು, 1953ರಲ್ಲಿ ಎಚ್ ಎನ್ ಕುಂಜ್ರು ಮತ್ತು ಪಣಿಕ್ಕರ್ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡ್ತಾರ. ಈ ಸಮಿತಿ ಎದಕ್ಕೆ ಸಂಬಂಧಪಟ್ಟಿದ್ದು? ರಾಜ್ಯಗಳ ವಿಂಗಡಣೆ ಮಾಡಬೇಕು ಬೇಡ ಅಂತ ಅದರ ಬಗ್ಗೆ ಇರುವಂತ ಸಮಿತಿ. ಇದು ಯಾವಾಗ ಜಾರಿಗೆ ಬಂತು? ರೈಟ್ the answer, 1955ರಲ್ಲಿ, 1955 ಅಲ್ಲಿ ಜಾರಿಗೆ ಬಂತು. Okay, come to the next point. Next question ಯಾವುದು? ಭಾಷೆ ಆಧಾರದ ಮೇಲೆ ರಚನೆಯಾದ ಮೊದಲ ರಾಜ್ಯ ಯಾವುದು? ಭಾಷೆಗಳ ಆಧಾರದ ಮೇಲೆ ರಚನೆ ಆದ ಮೊದಲ ರಾಜ್ಯ ಯಾವುದು? ನಿಮಗೆ ಆವಾಗಲೇ ಕ್ಲಾಸ್ನಲ್ಲಿ ಹೇಳಿದ್ದೀನಿ, 1952ರಲ್ಲಿ ಪಟ್ಟಾ ಶ್ರೀರಾಮುಲು ಅನ್ನೋರು ಆಂಧ್ರ ಪ್ರದೇಶವನ್ನು ಪ್ರತ್ಯೇಕ ರಾಜ್ಯವಾಗಿ ಘೋಷಿಸಬೇಕಂತೇಳಿ 58 ದಿನಗಳ ಹೋರಾಟ ಮಾಡ್ತಾರ. ಆ ಹೋರಾಟದ ಮಾಡುತ್ತಾ ಮಾಡುತ್ತಾ ಹಸು ನೀಗ್ತಾರ, ಅಂದ್ರೆ ದೇಹ ತ್ಯಾಗ ಮಾಡ್ತಾರ. ಆ ದೇಹ ತ್ಯಾಗ ಮಾಡೋದ್ರಿಂದ ಅಖಂಡ ಆಂಧ್ರ ಪ್ರದೇಶದ ಸುತ್ತಲೂ ದಂಗೆಗಳು ಪ್ರಾರಂಭ ಆಗ್ತಾವು. ಅವಾಗ ಕೇಂದ್ರ ಸರ್ಕಾರಕ್ಕೆ ವಿಪರ್ಯಾಸವಾಗಿ ರಾಜ್ಯವಾಗಿ ಘೋಷಣೆ ಮಾಡಲೇಬೇಕಾಗತ್ತ. ಅದಕ್ಕಾಗಿ 1953 ಅಕ್ಟೋಬರ್ 1ರಂದು ಆಂಧ್ರ ಪ್ರದೇಶವನ್ನು ಭಾಷಾವಾರು ರಚನೆಯಾದ ಮೊದಲ ರಾಜ್ಯವಾಗಿ ಘೋಷಣೆ ಮಾಡುತ್ತಾರ. ಏನ್ ಮಾಡ್ತಾರ? ಘೋಷಣೆ ಮಾಡ್ತಾರ. ಇನ್ನ come to the next question. What is next question? 15ನೇ ರಾಜ್ಯವಾಗಿ ರಚನೆಯಾದ ರಾಜ್ಯ ಯಾವುದು? ನಿಮಗೆ ಗೊತ್ತು, 1956 ನವೆಂಬರ್ 1ರ ರೆಕಮೆಂಡೇಶನ್ ಪ್ರಕಾರ ಭಾರತ ದೇಶದಲ್ಲಿ ಎಷ್ಟು ರಾಜ್ಯಗಳದು? 14 ರಾಜ್ಯಗಳದು. ಈ 14 ರಾಜ್ಯಗಳನ್ನು ನೋಡಿರ್ತೀರಿ. 15ನೇ ರಾಜ್ಯ ಯಾವುದು, ಯಾವಾಗ ಆಯಿತು ಅಂತ ಕೇಳಿದ್ರ ಗುಜರಾತ್. 15ನೇ ರಾಜ್ಯ ಯಾವುದು? ಗುಜರಾತು. 1960ರಲ್ಲಿ ಆಯಿತು. Come to the next question.
ಇತ್ತೀಚೆಗೆ ರಚನೆಯಾದ ತೆಲಂಗಾಣ ರಾಜ್ಯವು 21ನೇ ರಾಜ್ಯವಾಗಿ ರಚನೆಯಾಯಿತು. ಅದು ಯಾವಾಗ ಆಯಿತು? ಯಾವ ಇಸ್ವಿಯಲ್ಲಿ ಆಯಿತು? ಯಾವ ಇಸ್ವಿಯಲ್ಲಿ ಆಯಿತು? ಅದು ಯಾವಾಗ? ಜೂನ್ 2, 2014. ಜೂನ್ 2, 2014. ನಿಮ್ಗೆ ಗೊತ್ತಿರಬೇಕು, ಒಂದು ಸಲ ಕೇಂದ್ರ ಸರ್ಕಾರ ರಾಜ್ಯವಾಗಿ ಘೋಷಣೆ ಆದ ಮೇಲೆ ಸಂಸತ್ ಅಧಿವೇಶನ ನಡೆಯುವಾಗ ಆ ರಾಜ್ಯ ಹೊಸದಾಗಿ ಘೋಷಣೆ ಆಗಿದೆ ಅಂತೇಳಿ ಕೆಲವೊಂದಿಷ್ಟು ಅನುದಾನವನ್ನು ಘೋಷಣೆ ಮಾಡ್ತಾರ. ಏನು ಮಾಡ್ತಾರ? ಅನುದಾನವನ್ನು ಘೋಷಣೆ ಮಾಡ್ತಾರ. ರಾಜ್ಯ ಡೆವಲಪ್ ಮಾಡ್ಬೇಕಂತೇಳಿ ಯಾವುದೋ ಒಂದು ರಾಜ್ಯವನ್ನು ಕಟ್ಟಿದಾಗ ಅದು ಡೆವಲಪ್ ಆಗ್ಬೇಕಂತೇಳಿ ಇಷ್ಟಿಷ್ಟು ಅನುದಾನ ಅಂತ ಕೊಡಲೇಬೇಕಾಗಿದ್ದು ಕೇಂದ್ರ ಸರ್ಕಾರದ ಕಾರ್ಯ ಆಗಿರ್ತೈತಿ, ಕೊಡ್ತಾರ. ಅದು ಅಮೌಂಟ್ ಎಷ್ಟಿತ್ತಪ್ಪ ಅಂದ್ರೆ ತುಂಬಾ ಚಿಕ್ಕದಿತ್ತು. ಅದಕ್ಕೆ ತೆಲಂಗಾಣದ ಒಬ್ಬ ಸಂಸದರು ಒಂದು ಹೇಳಿಕೆ ಕೊಡ್ತಾರ, ಬಹಳ ಸೆನ್ಸೇಷನಲ್ ಹೇಳಿಕೆ. ಏನಂದ್ರ, ನಮ್ಮ ನೆಲದಲ್ಲಿ ತಯಾರಾದ ಬಾಹುಬಲಿ ಚಿತ್ರ ಕಲೆಕ್ಷನ್ ಏನಿದೆಯಲ್ಲ, ಕಲೆಕ್ಷನ್ಗಿಂತ ಕಡಿಮೆ ಘೋಷಣೆ ಮಾಡಿರಿ, ನಿಮ್ದೇನು ಅನುದಾನ ತಗೊಳ್ಳೋದು ಅಂತ ಒಂದು ಮಾತು ಹೇಳಿರ್ತಾರೆ. Okay, come to the next point. Bharat ದೇಶವು ಯಾವ ಪೌರತ್ವವನ್ನು ಹೊಂದಿದೆ? ಭಾರತ ದೇಶವು ಯಾವ ಪೌರತ್ವ ಹೊಂದಿದೆ? ಯಾವ ಪೌರತ್ವ ಹೊಂದೈತಿ? ಏಕ ಪೌರತ್ವ ಹೊಂದಿದೆ. ನಿಮ್ಗೆ ಗೊತ್ತಿರಬೇಕು, 2005ರಲ್ಲಿ ಒಂದು ಕಮಿಟಿ ಮಾಡ್ತಾರೆ ಮನಮೋಹನ್ ಸಿಂಗ್ ಅವರು. ಮನಮೋಹನ್ ಸಿಂಗ್ ಅವರು ಕಮಿಟಿ ಮಾಡಿ ಆ ಕಮಿಟಿ ರೆಕಮೆಂಡೇಶನ್ ಶಿಫಾರಸು ಏನು ಮಾಡ್ತೈತಿ, ಭಾರತ ದೇಶವು ಕೂಡ ದ್ವಿಪೌರತ್ವವನ್ನು ಹೊಂದಬಹುದು ಅಂತ ಹೇಳ್ತಾರೆ. ಬಟ್ ಆದರೂ ಕೂಡ ನಾವು ಏಕಪೌರತ್ವವನ್ನು ಹೊಂದೀವಿ. ಏಕಪೌರತ್ವವನ್ನು ನಾವು ಹೊಂದೀವಿ. ಈ ಏಕಪೌರತ್ವವನ್ನು ನಾವು ಎಲ್ಲಿಂದ ಎರವಲು ಮಾಡ್ಕೊಂಡಿವಿ? ಇಂಗ್ಲೆಂಡ್ ದೇಶದಿಂದ. ಇಂಗ್ಲೆಂಡ್ ದೇಶದಿಂದ ಏಕಪೌರತ್ವ ಹೊಂದಿದ್ದೀವಿ. ಆ ದ್ವಿಪೌರತ್ವವನ್ನು ರೆಕಮೆಂಡ್ ಶಿಫಾರಸಿನಂತೆ 16 ಮಿತ್ರ ರಾಷ್ಟ್ರಗಳೊಂದಿಗೆ ನಾವು ದ್ವಿಪೌರತ್ವ ಪಡೆಯಬಹುದು. Okay, come to the next point. 1956ರಲ್ಲಿ November 1ರಂದು 14 ರಾಜ್ಯಗಳಾಗ್ತವ. ಅದರ ಜೊತೆ ಎಡಿಷನ್ ಆಗಿ ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳಾಗ್ತವು? ಎಷ್ಟು ಭಾರತದ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಎಷ್ಟು? ಎಷ್ಟು? 6. ಎಷ್ಟು? 6. Okay, come to the next point. ಇನ್ನು ಪೌರತ್ವ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ಪೌರತ್ವ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ಪೌರತ್ವದ ಬಗ್ಗೆ ಭಾಗ 2ರಲ್ಲಿ ತುಂಬ ಚೆನ್ನಾಗಿ ಕ್ಲಾಸ್ ಮಾಡಿ ಹೇಳಿದ್ದೀನಿ, ನೋಡ್ಕೊರಿ. ಯಾವುದು? ಡಿಸೆಂಬರ್ 30, 1955. ಎಷ್ಟು? ಡಿಸೆಂಬರ್ 30, 1950. ಇನ್ನು ದ್ವಿಪೌರತ್ವ ಹೊಂದಿರುವ ಎರಡು ರಾಷ್ಟ್ರಗಳನ್ನು ಹೆಸರಿಸಿ. ದ್ವಿಪೌರತ್ವ ಹೊಂದಿರುವ ಎರಡು ರಾಷ್ಟ್ರಗಳು ಯಾವ್ಯಾವಪ್ಪ ಅಂದ್ರೆ ಅಮೆರಿಕ ಮತ್ತು ಸ್ವಿಟ್ಜರ್ಲ್ಯಾಂಡ್. ಅಮೆರಿಕ ಮತ್ತು ಸ್ವಿಟ್ಜರ್ಲ್ಯಾಂಡ್ ದ್ವಿಪೌರತ್ವ ಹೊಂದಿರುವ ರಾಷ್ಟ್ರಗಳು. ಓಕೆ, ಇನ್ನು come to the next question. ರಿಟ್ಗಳನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಯಾವ ದೇಶದಿಂದ? ನಿಮ್ಗೆ ಗೊತ್ತಿರಬೇಕು, ವಿಧಿ 32ರಲ್ಲಿ 5 ಬಗೆಯ ರಿಟ್ಗಳಿದಾವ. Very important. 5 ರಿಟ್ಗಳು ಬಹಳ ಇಂಪಾರ್ಟೆಂಟ್ ಅದಾವ, ಒಂದ್ಸಲ ಹೋಗಿ ನೋಡ್ರಿ. ಯಾವ ದೇಶದಿಂದ ಎರವಲು ಪಡೆದೀವಿ ರಿಟ್ಗಳನ್ನ? ಬ್ರಿಟನ್ ದೇಶದಿಂದ ಎರವಲು ಪಡೆದೀವಿ. ಓಕೆ, ಭಾರತ ಸಂಸತ್ತು ಸಂವಿಧಾನವನ್ನು ಯಾವ ದಿನ ಅಂಗೀಕರಿಸಲಾಯಿತು? Very important. Bharat ಸಂಸತ್ತು ಸಂವಿಧಾನವನ್ನು ಯಾವ ದಿನ ಅಂಗೀಕರಿಸಲಾಯಿತು? November 26, 1949, 1949 November 26. Very important. Next question, ಯಾವ ಪ್ರಕರಣದಲ್ಲಿ ಮೂಲಭೂತ ಹಕ್ಕನ್ನು ತಿದ್ದುಪಡಿ ಮಾಡಲು ಸಾಧ್ಯವಿಲ್ಲ ಅಂತ ಸುಪ್ರೀಂ ಕೋರ್ಟ್ ತನ್ನ ಅಭಿಪ್ರಾಯ ಮಂಡನೆ ಮಾಡ್ತು? ಯಾವುದು? ಗೋಲಕ್ನಾಥ್ ಪ್ರಕರಣ. ಗೋಲಕ್ನಾಥ್ ಪ್ರಕರಣ 1967ರಲ್ಲಿ ಗೋಲಕ್ನಾಥ್ ವರ್ಸಸ್ ಪಂಜಾಬ್ ನಡುವೆ ಒಂದು ಪ್ರಕರಣ ದಾಖಲಾಕತ್ತಿ ಸುಪ್ರೀಂ ಕೋರ್ಟ್ ಒಳಗಡೆ. ಅವಾಗ ಸುಪ್ರೀಂ ಕೋರ್ಟ್ ಏನು ಮಾಡ್ತೈತಿ? ಮೂಲಭೂತ ಹಕ್ಕನ್ನು ತಿದ್ದುಪಡಿ ಮಾಡೋಂಗಿಲ್ಲ ಅಂತೇಳಿ ರೆಕಮೆಂಡ್ ಮಾಡ್ತೈತಿ. Okay, come to the next question. ಮೂಲಭೂತ ಹಕ್ಕುಗಳ ಸಲಹಾ ಸಮಿತಿಗೆ ಅಧ್ಯಕ್ಷರಾದವ್ರು ಯಾರು? ಯಾರು? ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಏನಾಗಿರ್ತಾರ? ಮೂಲಭೂತ ಹಕ್ಕುಗಳ ಸಲಹಾ ಸಮಿತಿಗೆ ಅಧ್ಯಕ್ಷರಾಗಿರ್ತಾರ. 1978ರಲ್ಲಿ ಆಸ್ತಿ ಹಕ್ಕನ್ನು ಯಾವ ತಿದ್ದುಪಡಿ ಮೂಲಕ ತೆಗೆದು ಹಾಕಲಾಯಿತು? Very important. ಆಸ್ತಿಯ ಹೊಂದುವ ಹಕ್ಕು ಈಗ ಮೂಲಭೂತ ಹಕ್ಕಾಗಿ ಉಳಿದಿಲ್ಲ. ಅದೇನಾಗೈತಿ? ಕಾನೂನಾತ್ಮಕ ಹಕ್ಕು. ಇವಾಗೇನು ಕಾನೂನಾತ್ಮಕ ಹಕ್ಕಾಗಿ ಬದಲಾವಣೆ ಆಗೈತಿ. ನೆನಪಿಟ್ಕೋರಿ, ಬಹಳ ಚಂದ ಹೇಳೀನಿ ನೋಡಿ, ಹೋಗಿ ನೋಡ್ರಿ ವಿಡಿಯೋ. ಓಕೆ, ಯಾವುದು? 44ನೇ ತಿದ್ದುಪಡಿ ಪ್ರಕಾರ ಏನು ಆಸ್ತಿ ಹೊಂದುವ ಹಕ್ಕನ್ನು ತೆಗೆದು ಹಾಕಲಾಗಿದೆ, ಏನು ಮೂಲಭೂತ ಹಕ್ಕದಿಂದ. ಇನ್ನ ನೆಕ್ಸ್ಟ್ ಕ್ವಶನ್, ಸಂವಿಧಾನದ ಪರಿಹಾರಾತ್ಮಕ ಹಕ್ಕನ್ನು ಸಂವಿಧಾನದ ಆತ್ಮ ಅಂತ ಕರೆದವ್ರು ಯಾರಪ್ಪ? ಯಾರು? Doctor B R Ambedkar. Doctor B R Ambedkar ಕರೆದಿದ್ದಾರೆ. Next question, doctor B R Ambedkar ಯಾವ ಅನುಚ್ಛೇದವನ್ನು ಸಂವಿಧಾನದ ಹೃದಯ ಮತ್ತು ಆತ್ಮ ಎಂದಿದ್ದಾರೆ? ಸಂವಿಧಾನದ ಹೃದಯ ಮತ್ತು ಆತ್ಮ ಎಂದಿದ್ದಾರೆ. ಹೌದು, ಅನುಚ್ಛೇದ 32. ಅನುಚ್ಛೇದ 32ರಲ್ಲಿ 5 ಬಗೆಯ ರಿಟ್ಗಳಿದ್ದಾವೆ. ಏನಿದಾವ? ರಿಟ್ಗಳಿದಾವ. Okay, come to the next question. ಉನ್ನತ ನ್ಯಾಯಾಲಯವು ಅಧೀನ ನ್ಯಾಯಾಲಯಕ್ಕೆ ಹೊರಡಿಸುವ ಆಜ್ಞೆ ಏನಂತ ಕರಿತೀವಿ ನಾವು? ಏನಂತ ಕರಿತೀವಿ? ಸರ್ಶಿಯೋರಾರಿ. ಯಾವುದು? ಸರ್ಶಿಯೋರಾರಿ. ಇದು ಕೂಡ ಒನ್ ಟೈಪ್ ಆಫ್ ರಿಟ್ ಇದ್ದಂಗ 32ನೇ ವಿಧಿಯಲ್ಲಿ ಬರ್ತೈತಿ. ಇನ್ನ ಮೂಲಭೂತ ಹಕ್ಕುಗಳ ರಕ್ಷಕ, ಮೂಲಭೂತ ಹಕ್ಕುಗಳ ರಕ್ಷಕ ಅಂತ ನಾವು ಯಾರನ್ನು ಕರೆಯುತ್ತೇವೆ ಅಥವಾ ಕರೆಯುತ್ತಾರೆ? ಮೂಲಭೂತ ನ್ಯಾಯ ರಕ್ಷಿತವಾಗಿದ್ದಾವೆ, ನ್ಯಾಯ ರಕ್ಷಿತವಾಗಿದ್ದಾವೆ ಅಂತ ಆಲ್ರೆಡಿ ನಾ ಹೇಳಿದೆ. ಯಾರು? Supreme court. ಮೂಲಭೂತ ಹಕ್ಕುಗಳ ರಕ್ಷಕ ಯಾರು? Supreme Court. Very important point of the exam. Next question, ರಷ್ಯಾದಿಂದ ಪಡೆದ ಮೂಲಭೂತ ಕರ್ತವ್ಯಗಳೆಷ್ಟು? ಮೂಲಭೂತ ಕರ್ತವ್ಯಗಳ ಸಂಖ್ಯೆ ಎಷ್ಟು? ಭಾಗ 4A 51A to 51K ವರೆಗೂ ತಿಳಿಸಿ ಹೇಳೀನಿ, ವೆರಿ ಇಂಪಾರ್ಟೆಂಟ್. ಅದರೊಳಗೆ ರಷ್ಯಾದಿಂದ 10 + 1 ಅಂತ ಬರ್ದಿದ್ದೀನಿ. 10 ಇದಾವಲ್ಲ ಮೊದಲು, ಅವು ರಷ್ಯಾದಿಂದ ಪಡೆದಿವಿ. ಅಂದ್ರೆ ಆನ್ಸರ್ ಏನು? 10, 10. ಓಕೆ, ರಾಜ ನಿರ್ದೇಶಕ ತತ್ವಗಳಲ್ಲಿ ಎಷ್ಟು ಭಾಗಗಳಿವೆ? ರಾಜ ನಿರ್ದೇಶಕ ತತ್ವಗಳಲ್ಲಿ ಎಷ್ಟು ಭಾಗಗಳಿವೆ? ಎಷ್ಟು ಭಾಗಗಳಿವೆ? ಇದು ಭಾಗ 4ರಲ್ಲಿ ಬರ್ತೈತೆ. ಎಷ್ಟು ಭಾಗಗಳಿವೆ? 3 ಭಾಗಗಳಿವೆ. ಆನ್ಸರ್ ಏನಾಗಬೇಕು? 3 ಆಗ್ಬೇಕು ನಿಮ್ದು ಎಕ್ಸಾಮಲ್ಲಿ ಕೇಳಿದ್ರೆ. ನೆಕ್ಸ್ಟ್ ಕ್ವಶನ್, ಸರಿ, ಸ್ಥಳೀಯ ಸರ್ಕಾರಗಳ ಎರಡು ಹಂತಗಳ ಪಿತಾಮಹ ಎಂದು ಯಾರನ್ನು ನಾವು ಕರಿತೀವಿ? ಸ್ಥಳೀಯ ಸರ್ಕಾರಗಳ ಎರಡು ಹಂತಗಳ ಪಿತಾಮಹ ಅಂತೇಳಿ ನಾವು ಯಾರ ಕರಿತೀವಿ? Ashok Mehta. Very important. Ashok Mehta ಅವರನ್ನು ಎರಡು ಹಂತಗಳ ಸ್ಥಳೀಯ ಸರ್ಕಾರಗಳ ಎರಡು ಹಂತಗಳ ಪಿತಾಮಹ ಅಂತೇಳಿ ಕರಿತೀವಿ. Come to the next question. 40ನೇ ವಿಧಿ ಯಾವುದಕ್ಕೆ ಸಂಬಂಧಿಸಿದಾಗಿದೆ? ಇವಾಗ ಆಲ್ರೆಡಿ ನಾವು ವಿಧಿ 1 ಅಂದ್ರೆ 51A ವರೆಗೂ ಹೇಳಿದ್ದೀನಿ. 40ನೇ ವಿಧಿ ಎದ್ರ ಬಗ್ಗೆ ಹೇಳ್ತೈತಿ? ಪಂಚಾಯತ್ ರಾಜ್ ವ್ಯವಸ್ಥೆ. ಪಂಚಾಯತ್ ರಾಜ್ ವ್ಯವಸ್ಥೆ ಬಗ್ಗೆ ಹೇಳ್ತೈತಿ. ಆನ್ಸರ್ ಏನಾಗಿರ್ಬೇಕು ನಿಮ್ದು? ಪಂಚಾಯತ್ ರಾಜ್ ವ್ಯವಸ್ಥೆ. ನೆಕ್ಸ್ಟ್ ಕ್ವಶನ್, ಧಾರ್ಮಿಕ ಹಕ್ಕುಗಳಿಗೆ ಸಂಬಂಧಿಸಿದ ವಿಧಿ ಯಾವುದು? ವಿಧಿಗಳು ಯಾವ್ಯಾವು? ಸಂವಿಧಾನದ ಆನ್ಸರ್ ಏನಾಗಿರ್ಬೇಕು ನಿಮ್ದು? 25ರಿಂದ 28ನೇ ವಿಧಿ ಧಾರ್ಮಿಕ ಹಕ್ಕುಗಳಿಗೆ ಸಂಬಂಧಿಸಿದಾಗಿದೆ. ನೆಕ್ಸ್ಟ್ ಕ್ವಶನ್ ಏನು ಮಾಡ್ತಾರ? ಒಂದು ಕ್ವಶನ್ ಕೊಡ್ತಾರ, ಲೋಕ ಅದಾಲತ್ ಎನ್ನುವುದು ಒಂದು ಡ್ಯಾಶ್ ಅಂತ ಇಟ್ಟಿರ್ತಾರ. ಒಂದು 4 ಆಪ್ಷನ್ ಕೊಟ್ಟಿರ್ತಾರ. ನಿಮ್ಮ ಆನ್ಸರ್ ಏನಾಗಿರ್ಬೇಕು? ಇದು ಒಂದು ಜನತಾ ನ್ಯಾಯಾಲಯ. ಏನು? ಜನತಾ ನ್ಯಾಯಾಲಯ. ಆಸ್ತಿ ವಿವಾದ, ವರದಕ್ಷಿಣೆ, ಬಹಳಷ್ಟು ಪ್ರಕರಣಗಳು ಬಗೆಹರಿಸಕ ಟೈಮ್ ಲೆಂದಿತ್ತು ಅಂತೇಳಿ ನ್ಯಾಯಾಲಯಗಳು ಏನು ಮಾಡ್ತಾವು? ಸಮಕ್ಷಮ ಇಬ್ಬರು ಎರಡು ಪಾರ್ಟಿಗಳನ್ನು ಕಳಿಸಿ ಲೋಕ ಅದಾಲತ್ ಮೂಲಕ ಪ್ರಕರಣಗಳನ್ನು ಇತ್ಯರ್ಥ ಮಾಡಲು ಪ್ರಯತ್ನಿಸುತ್ತಾರೆ. ಇದಕ್ಕೇನಂತೀವಿ ನಾವು? ಲೋಕ ಅದಾಲತ್ ಅಂತೀವಿ. Very important point. Next question, 2010ರಲ್ಲಿ 21ನೇ ವಿಧಿಯ ಮೂಲಕ ಯಾವ ಹಕ್ಕನ್ನು ಮೂಲಭೂತ ಹಕ್ಕನ್ನಾಗಿ ಸೇರಿಸಲಾಗಿದೆ? ಯಾವ ಹಕ್ಕು? ಶಿಕ್ಷಣದ ಹಕ್ಕು. Come to the next question. ಸ್ವತಂತ್ರ ಭಾರತಕ್ಕೆ ಸಂವಿಧಾನವೊಂದು ಬೇಕೆಂದು ಪ್ರತಿಪಾದಿಸಿದವರು ಯಾರು? ಯಾರು? ಆನ್ಸರ್ ಏನು? MN Roy. ಯಾರು? MN Roy. ಈ ಸೆಷನಿನ ಕಟ್ಟ ಕಡೆಯ ಪ್ರಶ್ನೆ, ರಾಜ್ಯ ನಿಮಗೆ ಆಲ್ರೆಡಿ ನಾನು ತಿಳಿಸ್ಕೊಟ್ಟಿನಿ. ರಾಜ್ಯಗಳನ್ನಾಗಿ ಮಾಡಲು ಕಮಿಟಿಗಳನ್ನು ಮಾಡಿದ್ರು. ಅದರೊಳಗ JVP ಸಮಿತಿ ಕೂಡ ಒಂದು. JVP ಸಮಿತಿಯ ವಿಸ್ತರಿಸಿ ಬರೆಯಿರಿ. JVP ಸಮಿತಿ ವಿಸ್ತರಿಸಿ ಬರೆಯಿರಿ ಅಂತ ಕೇಳ್ತಾರ. ಏನಪ್ಪಾ ಅಂದ್ರ ಜೆ ಅಂದ್ರ ಜವಾಹರ್ಲಾಲ್ ನೆಹರು, ವಿ ಅಂದ್ರ ವಲ್ಲಭಾಯ್ ಪಟೇಲ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಪಿ ಅಂದ್ರ ಪಟ್ಟಾಭಿ ಸೀತಾರಾಮಯ್ಯ. ಇದು ನಿಮ್ಮ ಆನ್ಸರ್ ಆಗಿರಬೇಕು. ಇದು ವಿಧಿ 1ರಿಂದ ವಿಧಿ 51 ಏನು ಒಳಗಿನ ಇಂಪಾರ್ಟೆಂಟ್ ಕ್ವಶನ್ನು. ಇನ್ನೂ ಸೆಷನ್ನು ಬೇರೆ ಬೇರೆ ಥರನು. ನೀವು ಒನ್ ಲೈನರ್ ಅಂದ್ರೆ ಬೋರ್ಡ್ ಮೇಲೆ ನೋಡ್ಬೋದು, ಒನ್ ಲೈನರ್ ಅಂತಾರೆ ಅದಕ್ಕೆ. MCQ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಂದು ಕ್ವಶನ್ ಕೊಟ್ಟು ಅದಕ್ಕೆ 4 ಆನ್ಸರ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೇನಾಗುತ್ತೆ, ಎಕ್ಸಾಮ್ನಲ್ಲಿ ಕನ್ಫ್ಯೂಷನ್ ಆಗ್ತೀರಿ. ಹಾಗಾಗಿ ಏನು ಮಾಡಬೇಕು, ಮೇಲ್ಗಡೆ ಕ್ವಶನ್ ಬರ್ಕೋರಿ, ಕೆಳಗಡೆ ಆನ್ಸರ್ ಬರ್ಕೋರಿ. ನೀವು ಎಕ್ಸಾಮಲ್ಲಿ ಹೋದಾಗ ಟಕ್ ಅಂತ ನೆನಪಾಗುತ್ತೆ, ಆನ್ಸರ್ ಹಾಕಿಬಿಡ್ರಿ. ಓಕೆ, ಇದಾಗಿತ್ತು ಭಾರತ ಸಂವಿಧಾನದ ಪ್ರಶ್ನೋತ್ತರ ಮಾಲಿಕೆ ಕ್ಲಾಸ್ ನಂಬರ್ 15. ಮುಂದಿನ ಕ್ಲಾಸು ವೆರಿ ಇಂಟ್ರೆಸ್ಟಿಂಗ್ ತೊಗೊಂಬರ್ತೀನಿ. ಕೇಂದ್ರ ಸರ್ಕಾರದ ಬಗ್ಗೆ ಭಾಗ 5 ವಿಸ್ತೃತ ರೂಪದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ನನ್ನ channel subscribe, follow, bell icon touch ಮಾಡೋದು ಮರಿಬೇಡ್ರಿ. ಮುಂದಿನ ವಿಡಿಯೋಗಾಗಿ ಕಾಯ್ತಾರಿ. ಧನ್ಯವಾದಗಳು.